ಆತ್ಮೀಯ ವಿದ್ಯಾರ್ಥಿಗಳ, Sumukh E solution YouTube ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ KAS ಪರೀಕ್ಷಾ ಸರಣಿಯ ಇತಿಹಾಸ ವಿಶೇಷ ಸರಣಿಯ ಒಂದು ಅಧ್ಯಾಯಗಳನ್ನು, ಇತಿಹಾಸ ವಿಷಯವನ್ನು ಕುರಿತು ಅಧ್ಯಾಯಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರೆಲ್ಲ ನಮ್ಮ Sumukh E solution YouTube channel subscribe ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಇದರಿಂದ ನಿಮಗೆ ವರ್ತ್ ಇದೆ. ನಿಮ್ಮ KAS ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಇತಿಹಾಸ ವಿಷಯದಲ್ಲಿ ನಿಮಗೆ ಬೇಕಾದಂತಹ ಸಿದ್ಧತೆಗೆ ಅನುಕೂಲವಾಗಲಿ ಅನ್ನೋ ಉದ್ದೇಶದಿಂದಲೇ ಈ ಒಂದು ಇತಿಹಾಸ ವಿಷಯದ ತರಗತಿಗಳನ್ನು ನಾವು ಇಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಇತಿಹಾಸ ಅಂದ್ರೇನು, ಇದ್ರ ಬೇಸಿಕ್ ಏನು, ಇದೆಲ್ಲ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೋಗಲ್ಲ, ತುಂಬ ಬ್ರೀಫಾಗಿ ಮಾತಾಡ್ತೀನಿ. ಇತಿಹಾಸ ವಿಷಯ, ಈ ಇತಿಹಾಸ ಅನ್ನೋ ಪದ ಆಂಗ್ಲ ಪದವಾದ ಹಿಸ್ಟರಿ ಅನ್ನೋ ಪದದಿಂದ ಬಂದಿದೆ. ಈ ಆಂಗ್ಲ ಪದವಾದ ಹಿಸ್ಟರಿ ಅನ್ನುವಂಥ ಪದ ಗ್ರೀಕ್ ಪದವಾದ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. This is very important. History ಎಂಬ ಪದ ಯಾವ ಭಾಷೆಯ ಪದದಿಂದ ಬಂದಿದೆ ಅಂತ ಕೇಳ್ಬೋದು. ಹಿಸ್ಟರಿ ಎಂಬ ಆಂಗ್ಲ ಪದ ಹಿಸ್ಟೋರಿಯಾ ಎಂಬ ಗ್ರೀಕ್ ಭಾಷೆಯ ಪದದಿಂದ ಬಂದಿದೆ. ಹಿಸ್ಟರಿ ಅಥವಾ ಹಿಸ್ಟೋರಿಯಾ ಅಂದರೆ ಅರ್ಥ, ಹಿಸ್ಟ್ರಿ ಅಥವಾ ಹಿಸ್ಟೋರಿಯಾ ಅಂದರೆ ಅರ್ಥ ವಿಚಾರಣೆ, ತನಿಖೆ, ಪರಿಶೀಲನೆ ಅನ್ನೋ ಅರ್ಥವನ್ನು ಅದು ಕೊಡುತ್ತೆ. ವಿಚಾರಣೆ, ತನಿಖೆ, ಪರಿಶೀಲನೆ ಅನ್ನೋ ಅರ್ಥವನ್ನು ಅದು ನೀಡುತ್ತೆ. ಸೊ ಇಂತಹ ಇತಿಹಾಸವನ್ನು ಕ್ರಮಬದ್ಧವಾಗಿ, ವ್ಯವಸ್ಥಿತವಾಗಿ ಮೊದಲು ಬರೆದವರು ಗ್ರೀಕರು. ಸೊ ಹಾಗಾಗಿ ಗ್ರೀಕ್ ಇತಿಹಾಸಕಾರನಾದಂತಹ ಹೆರೋಡೋಟಸ್ನನ್ನು ನಾವು ಇತಿಹಾಸದ ಪಿತಾಮಹ ಅಂತೇಳಿನೇ ಗುರುತಿಸ್ತೀವಿ. ಸೊ ಇತಿಹಾಸದ ಪಿತಾಮಹ ಆದಂಥ ಹೆರೋಡೋಟಸ್ ತನ್ನ ಪರ್ಷಿಯನ್ ಕದನಗಳ ಇತಿಹಾಸ ಅನ್ನುವಂಥ ಕೃತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ವೈಜ್ಞಾನಿಕವಾದ ಇತಿಹಾಸವನ್ನು ಬರೆಯುವಲ್ಲಿ ಆತ ಯಶಸ್ವಿಯಾಗಿರ್ತಾನೆ. ಇತಿಹಾಸ ಅತ್ಯಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಪ್ರಮುಖವಾದ ವಿಷಯವಾಗಿ ಗುರುತಿಸ್ಕೊಂಡಿದೆ. ಇತಿಹಾಸವನ್ನು ಎಲ್ಲಿಂದ ಓದಬೇಕು? ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಹಜವಾಗಿ ನಾವು ಭಾರತದ ಇತಿಹಾಸವನ್ನು ಕರ್ನಾಟಕದ ವಿಶೇಷ ಉಲ್ಲೇಖದೊಂದಿಗೆ ಓದಬೇಕಾಗತ್ತೆ. ಹಾಗಾದರೆ ನಾವೀಗ ಭಾರತದ ಇತಿಹಾಸವನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ಎಲ್ಲಿಂದ ತಿಳ್ಕೋಬೇಕು? ಭಾರತದ ಇತಿಹಾಸ ಅಂದರೆ ಏನು? ಸೊ ಇತಿಹಾಸ ನಡೀತಾ ಇರ್ತಕ್ಕಂಥದ್ದು ಈ ಭೂಮಿ ಎನ್ನುವಂತಹ ರಂಗಮಂಚದ ಮೇಲೆ.
ಭೂಮಿ ನಮ್ಮ ಎಲ್ಲ ಮಾನವನ ಘಟನೆಗಳಿಗೆ ಒಂದು ನಾಟಕ ರಂಗಮಂಚದಂತೆ ಅಥವಾ ನಾಟಕ ರಂಗದಂತೆ ತನ್ನ ಒಂದು ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಬರ್ತಾ ಇದೆ. ನಾವು ಭಾರತದ ಇತಿಹಾಸವನ್ನು ತಿಳ್ಕೊಬೇಕಾಗಿದ್ದರೂ ಕೂಡ ಭಾರತದ ಭೌಗೋಳಿಕ ಲಕ್ಷಣಗಳನ್ನು ತಿಳ್ಕೊಬೇಕಾಗತ್ತೆ. ಭಾರತದ ಭೂಗೋಳದ ಬಗ್ಗೆ ತಿಳ್ಕೊಬೇಕು ಅಂದರೆ ಇಡೀ ಭೂಗೋಳದ ಬಗ್ಗೆ ತಿಳ್ಕೊಬೇಕಾಗತ್ತೆ. ಇಡೀ ಭೂಗೋಳದ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಈ ಭೂಮಿ ಯಾವಾಗ ಉಗಮ ಆಯಿತು, ಈ ಭೂಮಿ ಯಾವಾಗ ಉಗಮ ಆಯಿತು ಅಂತ ತಿಳ್ಕೊಳ್ಳೋಕೆ ಹೋದರೆ ಮತ್ತೆ ಈ ಸೌರವ್ಯೂಹ ಯಾವಾಗ ಉಗಮ ಆಯಿತು, ನಮ್ಮ ಸೂರ್ಯನ ಉಗಮ ಯಾವಾಗ ಆಯಿತು, ಅಲ್ಲಿಂದನೂ ಕೂಡ ಇತಿಹಾಸ ಪ್ರಾರಂಭ ಆಗಿದೆ. ಇತಿಹಾಸ ಅಂದ್ರೇ ಗತಕಾಲದ ಘಟನೆಗಳ ಕ್ರಮಬದ್ಧ ಅಧ್ಯಯನ ಅಂತ. ಇತಿಹಾಸ ಅಂದರೆ ಅರ್ಥ ಗತಕಾಲದ ಘಟನೆಗಳ ಕ್ರಮಬದ್ಧ ಅಧ್ಯಯನ, a systematic study of past events ಅಂತೇಳಿ ಗುರುತಿಸ್ತೀವಿ. ಈಗ ನಾನು ತುಂಬ ಡ್ರ್ಯಾಗ್ ಮಾಡೋಕ್ಕೆ ಹೋಗೋದಿಲ್ಲ. ಈ ಒಂದು ಇತಿಹಾಸವನ್ನು ಭೂಮಿಯ ಉಗಮದಿಂದ ಪ್ರಾರಂಭ ಮಾಡೋಣ. ಈಗ ನೀವಿಲ್ಲಿ ಎಡಗಡೆ ನೋಡ್ತಾ ಇರ್ತಕ್ಕಂಥ ಈ ಚಿತ್ರ ಏನಿದೆ, ಇದು ಈಗ ನಾವು ನೋಡ್ತಾ ಇರ್ತಕ್ಕಂಥ ಒಂದು ಭೂಮಿಯ ಚಿತ್ರ. ಭೂಮಿ ಒಂದು ನೀಲಿಯ ಗ್ರಹ, ಸೌರವ್ಯೂಹದಲ್ಲಿ ಜೀವಿಗಳಿರ್ತಕ್ಕಂಥ ಏಕೈಕ ಗ್ರಹ. ಇದು ಸೂರ್ಯನಿಂದ ಇರ್ತಕ್ಕಂತಹ ನಾಲ್ಕನೇ ಗ್ರಹವಾಗಿದೆ. ಮೊದಲು ಬುಧ ಇದೆ, ಶುಕ್ರ ಇದೆ, ಶುಕ್ರ ಆದಮೇಲೆ ಭೂಮಿ ಮೂರನೇ ಗ್ರಹ ಆಗಿದೆ. ಮೂರನೇ ಗ್ರಹದ ನಂತರ ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಇದು ಸೌರವ್ಯೂಹದಿಂದ ಸೂರ್ಯನಿಂದ ಇರ್ತಕ್ಕಂಥ ಮೂರನೇ ಗ್ರಹ. ಸೌರವ್ಯೂಹದ ಏಕೈಕ ಜೀವಿಗಳನ್ನು ಹೊಂದಿರತಕ್ಕಂಥ ಗ್ರಹ ಅಂತೇಳಿ ಇದನ್ನು ಗುರುತಿಸಿದರು. ಇಂತಹ ಭೂಮಿಯ ಉಗಮ ಯಾವಾಗ ಆಯಿತು? ಸಕಲ ಜೀವರಾಶಿಗಳಿಗೆ ಆಶ್ರಯ ನೀಡಿರ್ತಕ್ಕಂಥ ನಮ್ಮ ಭೂಮಿಯ ಉಗಮ ಆಗಿದ್ದು 4.6 ಬಿಲಿಯನ್ ವರ್ಷಗಳ ಹಿಂದೆ, ಅಂದರೆ 460 ಕೋಟಿ ವರ್ಷಗಳ ಹಿಂದೆ ಭೂಮಿಯ ಉಗಮವಾಯಿತು ಅಂತೇಳಿ ನಮಗೆ ಒಂದು ಸಿದ್ಧಾಂತ ಮಹತ್ವವಾದ ಮಾಹಿತಿಯನ್ನು ಕೊಡುತ್ತೆ. ಯಾವ ಸಿದ್ಧಾಂತ ಅದು ಅಂತೇಳಿದ್ರೆ ಮಹಾಸ್ಫೋಟ ಸಿದ್ಧಾಂತ. ಮಹಾಸ್ಫೋಟ ಸಿದ್ಧಾಂತ. ಎಡ್ವಿನ್ ಹಬಲ್ ಅನ್ನುವಂತಹ ಖಗೋಳಶಾಸ್ತ್ರಜ್ಞ, ಎಡ್ವಿನ್ ಹಬಲ್ ಅನ್ನುವಂತಹ ಖಗೋಳಶಾಸ್ತ್ರಜ್ಞ ಈ ಮಹಾಸ್ಫೋಟ ಸಿದ್ಧಾಂತವನ್ನು ಮಂಡಿಸ್ತಾನೆ. ಸೊ ಅದರಂತೆ ಭೂಮಿಯ ಅಥವಾ ಸೌರವ್ಯೂಹದ ನಿರ್ಮಾಣ ಇದೆಲ್ಲ ಆಗಿರ್ತಕ್ಕಂಥದ್ದು, ಅಥವಾ ಗ್ಯಾಲಕ್ಸಿಗಳ ನಿರ್ಮಾಣ ಅಥವಾ ನಮ್ಮ ಬ್ರಹ್ಮಾಂಡದ ನಿರ್ಮಾಣ ಆಗಿರ್ತಕ್ಕಂಥದ್ದೇ ಒಂದು ಬಿಗ್ ಬ್ಯಾಂಗ್ ಥಿಯರಿಯಿಂದಾಗಿ. ಆ ಥಿಯರಿ ಅದನ್ನು ಹೇಳುತ್ತೆ. ಅಂದರೆ ಮಹಾಸ್ಫೋಟದಿಂದಾಗಿ ಈ ಒಂದು ನಮ್ಮ ಸೌರವ್ಯೂಹ, ನಮ್ಮ ಸೂರ್ಯ ಮತ್ತು ನಮ್ಮ ಇಡೀ ನಮ್ಮ ಭೂಮಿ ಎಲ್ಲವೂ ಕೂಡ ಉಗಮ ಆಗಿದೆ ಅನ್ನೋದನ್ನು ನಾವು ಗುರುತಿಸ್ತೀವಿ. ಸೊ ನೋಡಿ, ಮೊದಲು ನೆಕ್ಸ್ಟ್ ಸ್ಲೈಡ್ಗೆ ಹೋಗ್ತೀನಿ ಈಗ ನಾನು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮ್ಮ ಎಡಭಾಗದ ಚಿತ್ರ ಇದೆಯಲ್ಲ, ಇದು ನೆಬುಲಾ. ಇದೊಂದು ಅಪಾರ ದ್ರವ್ಯರಾಶಿ ಉಳ್ಳಂತಹ ಅಪಾರ ಧೂಳಿನ ಕಣ ಮತ್ತು ವಿವಿಧ ರಾಸಾಯನಿಕಗಳನ್ನು ಹೊಂದಿದ್ದಂತಹ ಒಂದು ನೆಬುಲಾ ಇದು. ಇದು ಮಹಾಸ್ಫೋಟಗೊಂಡಿದ್ದರಿಂದಾಗಿಯೇ ನಮಗೆ ಸೌರವ್ಯೂಹ, ನಮ್ಮ ಭೂಮಿಯ ಉಗಮ ಎಲ್ಲ ಆಗಿದೆ. ಸೊ ಇದು ಈ ಥರ ಧೂಳಿನ ಕಣಗಳು ಅಪಾರ ದ್ರವ್ಯರಾಶಿ ಒತ್ತಡಕ್ಕೊಳಗಾಗಿ ಇದು ಏನಾಯ್ತು ಅಂತ ಹೇಳಿದ್ರೆ ಈ ರೀತಿ ಮಹಾಸ್ಫೋಟಕ್ಕೆ ಗುರಿಯಾಯಿತು. ಮಹಾಸ್ಫೋಟವಾದ ನಂತರ ನಮ್ಮ ಸೂರ್ಯನ ಜನನ ಆಗತ್ತೆ. ಸೌರವ್ಯೂಹದಲ್ಲಿ ಮೊದಲು ಸುಮಾರು 5 ಬಿಲಿಯನ್ ವರ್ಷಗಳ ಹಿಂದೆ, ಯಾವಾಗ 5 ಬಿಲಿಯನ್ 500 ಕೋಟಿ ವರ್ಷಗಳ ಹಿಂದೆ ಸೂರ್ಯನ ಉಗಮವಾಗತ್ತೆ. ಸೂರ್ಯನ ಉಗಮದ ನಂತರ ಮಹಾಸ್ಫೋಟ ಮುಂದುವರೆದು ಹಲವಾರು ಸಣ್ಣ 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 ತುಣುಕುಗಳು, ಆಕಾಶಕಾಯಗಳು ಪರಸ್ಪರ ಆಕರ್ಷಣೆಯನ್ನು ಹೊಂದಿ ಅವು ತಮ್ಮ ಗಾತ್ರವನ್ನು ಹಿಗ್ಗಿಸ್ಕೊಳ್ತಾ ಹೋಗಿ ಹೋಗಿ ಇಡೀ ನಮ್ಮ ಸೌರವ್ಯೂಹ ನಿರ್ಮಾಣ ಆಗುತ್ತೆ. ನೀವು ಈ ಚಿತ್ರದಲ್ಲಿ ಗಮನಿಸ್ಬೋದು. ಈ ಚಿತ್ರದಲ್ಲಿ ಗಮನಿಸಿ, ಇಲ್ಲಿ ನೋಡಿ, ಇಲ್ಲಿ ಇವೆಲ್ಲ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇದೆಯಲ್ಲ, ಈ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಎಲ್ಲ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಒಂದಕ್ಕೊಂದು ಆಕರ್ಷಣೆ ಹೊಂದಿ ನೋಡಿ ಈ ಕಡೆ ಎಲ್ಲ ಸೇರ್ಕೋತಾ ಇದೆ. ಒಂದಕ್ಕೊಂದು ಸಣ್ಣ ಆಕಾಶಕಾಯವನ್ನು ದೊಡ್ಡ ಆಕಾಶಕಾಯ ತನ್ನತ್ತ ಸೆಳೀತಾ ಹೋಗುತ್ತೆ. ಸೊ ಮಾಸಲ್ಲಿ ಸ್ವಲ್ಪ ದೊಡ್ಡದಿರ್ತಕ್ಕಂಥ ಈ ಆಕಾಶಕಾಯ ಸಣ್ಣ ಸಣ್ಣ ಆಕಾಶಕಾಯಗಳನ್ನು ತನ್ನತ್ತ ಸೆಳ್ಕೊಳ್ತಾ ಇದೆ. ಸೊ ಈ ರೀತಿಯಾಗಿ ಏನಾಯಿತು, ಇಡೀ ನಮ್ಮ ಸೌರವ್ಯೂಹ ಹಲವು ಗ್ರಹಗಳು, ಉಪಗ್ರಹಗಳು, ಉಲ್ಕೆಗಳು, ಧೂಮಕೇತುಗಳು, ಕ್ಷುದ್ರ ಗ್ರಹಗಳಿಂದ ತುಂಬೋಯಿತು. ಈ ಗ್ರಹಗಳು ಏನು ಮಾಡಿದ್ವು, ಈ ಗ್ರಹ ಅಂತ ನಾವೇನು ಕಾಯ್ತಾ ಇದ್ವಿ, ಅವೇನು ಮಾಡಿದ್ವು, ಈ ವಿವಿಧ ಸಣ್ಣ ಸಣ್ಣ ಆಕಾಶಕಾಯಗಳನ್ನು ತನ್ನತ್ತ ಸೆಳ್ಕೊಂಡು ಸೆಳ್ಕೊಂಡು ತನ್ನ ಗಾತ್ರವನ್ನು ಹಿಗ್ಗಿಸ್ಕೊಳ್ತಾ ಹೋಗುತ್ತವೆ. ಸೊ ಗಾತ್ರವನ್ನು ಯಾವ ರೀತಿ ಹಿಗ್ಗಿಸ್ಕೊಳ್ತಾ ಹೋದ್ವು ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಈ ಸ್ಲೈಡಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ ತಿಳ್ಕೊತೀನಿ, ಯಾವ ರೀತಿ ತಮ್ಮ ಗಾತ್ರವನ್ನು ನಾವು ಹಿಗ್ಗಿಸ್ಕೊಳ್ತಾ ಹೋಗ್ತಾ ಇದ್ದಾವೆ. ಸೊ ಇದು ಪಕ್ಕ ಸ್ಲೈಡಲ್ಲಿ ನೀವು ನೋಡಿ, ಇದು ನಮ್ಮ ಭೂಮಿ ನಿರ್ಮಾಣವಾಗ್ತಾ ಇರ್ತಕ್ಕಂಥ ಒಂದು ಸುಸಂದರ್ಭ. ಸೌರವ್ಯೂಹದಲ್ಲಿ 4.6 ಬಿಲಿಯನ್ ವರ್ಷಗಳ ಹಿಂದೆ ಏತೆ ಮಹಾಸ್ಫೋಟದಿಂದ ಉಂಟಾಗಿ ಹಲವಾರು ಸಣ್ಣ ಸಣ್ಣ ತುಣುಕುಗಳಾಗಿದ್ದಂತಹ ಆಕಾಶಕಾಯಗಳು ಪರಸ್ಪರ ಆಕರ್ಷಣೆಗೊಳಪಟ್ಟು ದಪ್ಪವಾದಂಥ ಆಕಾಶಕಾಯ ಸಣ್ಣ ಆಕಾಶಕಾಯವನ್ನು ತನ್ನತ್ತ ಸೆಳ್ಕೊಂಡು ತನ್ನ ಗಾತ್ರವನ್ನು ಹಿಗ್ಗಿಸ್ಕೊಳ್ತಾ ಹೋಗುತ್ತೆ. ಭೂಮಿ ಈ ಥರ ನಿರ್ಮಾಣ ಆಗಿದೆ 4.6 ಬಿಲಿಯನ್ ವರ್ಷಗಳ ಹಿಂದೆ ಅಂತ ನಾನು ಹೇಳಿದೆ. ಯಾವಾಗ ಭೂಮಿ ತನ್ನತ್ತ ಆಕಾಶಕಾಯಗಳನ್ನು ಸೆಳೀತಾ ಇತ್ತೋ, ತನ್ನ ಗಾತ್ರವನ್ನು ಹಿಗ್ಗಿಸ್ಕೊಳ್ತಾ ಇತ್ತೋ, ಆಗ ಭೂಮಿಯ ಮೇಲೆ ಫ್ರಿಕ್ಷನ್ ಶುರುವಾಯಿತು, ಅಂದರೆ ಘರ್ಷಣೆ ಪ್ರಾರಂಭ ಆಯಿತು. ಘರ್ಷಣೆ ಅತ್ಯಂತ ದೀರ್ಘಕಾಲ ಸಾಗ್ತಿದ್ದು, ಅತ್ಯಂತ ದೀರ್ಘಕಾಲ. ನೋಡಿ, ಈ ಕಡೆ ಆಕಾಶಕಾಯಗಳು ಭೂಮಿಗೆ ಬಂದು ಡಿಕ್ಕಿ ಹೊಡಿತಾ ಇರ್ತಕ್ಕಂತಹ ದೃಶ್ಯ. ಒಂದು ಕಡೆ ಬಾಹ್ಯವಾಗಿ ಭೂಮಿಯ ಮೇಲೆ ಆಕಾಶಕಾಯಗಳು, ಧೂಮಕೇತುಗಳು ಬಂದು ಪದೇ ಪದೇ ಅಪ್ಪಳಿಸಿ ಭೂಮಿಯ ಮೇಲೆ ನಿರಂತರವಾದ ಘರ್ಷಣೆ ಜರುಗ್ತಾ ಇದೆ. ಇನ್ನೊಂದು ಕಡೆ ನೋಡಿ, ಇಲ್ಲಿ ಇನ್ನೊಂದು ಕಡೆ ಭೂಮಿಯ ಅಂತರಾಳದಲ್ಲೂ ಕೂಡ ಉಷ್ಣತೆ ಜಾಸ್ತಿಯಾಗಿ, ಭೂಮಿಯ ಅಂತರಾಳದಲ್ಲೂ ಕೂಡ ಉಷ್ಣತೆ ಜಾಸ್ತಿಯಾಗಿ ಜ್ವಾಲಾಮುಖಿಗಳು ಸ್ಫೋಟಗೊಂಡು ಭೂಮಿಯು ಆಂತರಿಕವಾಗಿಯೂ ಕೂಡ ಘರ್ಷಣೆಗೆ, ಅತ್ಯಂತ ದೀರ್ಘವಾದ ಘರ್ಷಣೆಗೆ ಒಳಪಟ್ಟಿದೆ. ಒಂದು ಕಡೆ ಬಾಹ್ಯ ಘರ್ಷಣೆ, ಇನ್ನೊಂದು ಕಡೆ ಆಂತರಿಕ ಘರ್ಷಣೆ. ಸೊ ಇದರಿಂದಾಗಿ ಭೂಮಿ ಯಾವ ರೀತಿ ಇತ್ತು ಆರಂಭದಲ್ಲಿ ಅಂತ ಹೇಳಿದ್ರೆ, ಭೂಮಿ ಒಂದು ಉರಿಯುವ ಗೋಳವಾಗಿತ್ತು. ಭೂಮಿ ಲೈಕ್ ಎ ಬರ್ನಿಂಗ್ ಬಾಲ್ ಅಂತ ಕರಿತೀವಿ. ಭೂಮಿ ಒಂದು ಉರಿಯುವ ಗೋಳ ಆಗಿತ್ತು. ತುಂಬ ದೀರ್ಘಕಾಲ ನಡೀತು ಇದು, ತುಂಬ ದೀರ್ಘಕಾಲ ಈ ಘರ್ಷಣೆ ಜರುಗ್ತಾನೆ ಹೋಯಿತು. ಒಂದು ಸಲ ಏನಾಯಿತು, ಭೂಮಿಗಿಂತ ಗಾತ್ರದಲ್ಲಿ ಸ್ವಲ್ಪ ಚಿಕ್ಕದಾದಂಥ, ನೋಡಿ ಈ ಆಕಾಶಕಾಯವನ್ನು ಗಮನಿಸಿ ನೀವು, ಈ ಆಕಾಶಕಾಯವನ್ನು ಗಮನಿಸಿ, ಭೂಮಿಗಿಂತ ಸ್ವಲ್ಪ ಚಿಕ್ಕದಿದು. ಈ ಭೂಮಿ ಈ ಆಕಾಶಕಾಯ ತನ್ನತ್ತ ಸೆಳೆದಾಗ ಈ ಆಕಾಶಕಾಯ ಭೂಮಿಗೆ ಬಂದು ಡಿಕ್ಕಿ ಹೊಡೀತು. ಡಿಕ್ಕಿ ಹೊಡೆದು ಈ ಆಕಾಶಕಾಯವನ್ನು ನುಂಗುವಷ್ಟು ಅಥವಾ ಅರಗಿಸಿಕೊಳ್ಳುವಷ್ಟು ದೊಡ್ಡ ಆಕಾಶಕಾಯವಾಗಿರಲಿಲ್ಲ ಭೂಮಿ. ಹಂಗಾಗಿ ಏನಾಯಿತು, ಈ ಆಕಾಶಕಾಯಿಗ ಭೂಮಿಗೆ ಡಿಕ್ಕಿ ಹೊಡೆದು ಸ್ವಲ್ಪ ಹಿಂದೆ ಸರಿಯಿತು. ಇಲ್ಲಿ ನಾನು ಡಿಕ್ಕಿ ಹೊಡೆಯೋ ಚಿತ್ರವನ್ನು ಮಾತ್ರ ಹಾಕಿದ್ದೇನೆ. ಈ ಡಿಕ್ಕಿ ಹೊಡೆದು ಸ್ವಲ್ಪ ಹಿಂದೆ ಸರಿಯಿತು. ನಂತರ ಭೂಮಿಯ ಆಕರ್ಷಣೆಗೆ ಒಳಪಟ್ಟು ಈ ಆಕಾಶಕಾಯ ಭೂಮಿಯ ಸುತ್ತ ಸುತ್ತಲಿಕ್ಕೆ ಆರಂಭಿಸ್ತು. ಇದನ್ನೇ ನಾವಿವತ್ತು ಮೂನ್ ಅಂತ ಕರೀತಾ ಇದ್ದೀವಿ. This is Moon. ಇದು ಏನಿದು ಅಂದರೆ ಇದು ಚಂದ್ರ. ಈ ಬೃಹತ್ ಡಿಕ್ಕಿ, ಇದುವರೆಗೂ ಭೂಮಿ ಮೇಲೆ ಇಷ್ಟೊಂದು ಬೃಹತ್ತಾದಂಥ ಒಂದು ಡಿಕ್ಕಿ ನಡೆದೇ ಇಲ್ಲ. ಅಂತಂಥ ಬಲವಾದ ಡಿಕ್ಕಿ ಸಂಭವಿಸಿ ಏನಾಯಿತು, ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರನ ಉಗಮವಾಯಿತು. ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು ನೀವು. ಸೌರವ್ಯೂಹದ ಒಂದು ಆಕಾಶಕಾಯವಾಗಿದ್ದ ಭೂಮಿಗೆ ಯಾವಾಗ ಗಾತ್ರದಲ್ಲಿ ಚಿಕ್ಕದಾದಂಥ ಇನ್ನೊಂದು ಆಕಾಶಕಾಯ ಅಂದರೆ ಚಂದ್ರ ಬಂದು ಡಿಕ್ಕಿ ಹೊಡೀತೋ ಆಗ ಭೂಮಿ 23.5 ಡಿಗ್ರಿ ಎಡಕ್ಕೆ ವಾಲ್ತು. ಅದು ತನ್ನ ಲೆಫ್ಟ್ಗೆ ಟಿಲ್ಟ್ ಆಗುತ್ತೆ ಭೂಮಿ. ಯಾವಾಗ ಭೂಮಿಗೆ ಚಂದ್ರ ಡಿಕ್ಕಿ ಹೊಡೆದ್ನೋ ಭೂಮಿ ತನ್ನ ಅಕ್ಷದ 23.5 ಡಿಗ್ರಿ ಎಡಕ್ಕೆ ವಾಲುತ್ತೆ. ಒಂದು ಭೂಮಿಯ ವಾಲುವಿಕೆ, ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದು ಪ್ರಮುಖವಾದ ಘಟನೆ ಏನಾಯ್ತು ಈಗ, ಚಂದ್ರ ಬಂದು ಡಿಕ್ಕಿ ಹೊಡೆದ್ರಿಂದ ಭೂಮಿಯ ವಾಲುವಿಕೆ.
ಭೂಮಿಯ ವಾಲುವಿಕೆ ಉಂಟಾಯಿತು. ಇನ್ನೊಂದು ಪ್ರಮುಖವಾದ ಕಾರಣ ಏನು? ಚಂದ್ರನ ಉಗಮ. ಚಂದ್ರ ಭೂಮಿಯ ಆಕರ್ಷಣೆಗೆ ಸಿಲುಕಿ ದೂರ ಹೋಗದೆ ಭೂಮಿಯ ಸುತ್ತ ಸುತ್ತಲಿಕ್ಕೆ ಕಾರಣ ಆಯಿತು. ಸೊ ಈ ಎರಡೂ ಘಟನೆಗಳು ಯಾವುದೋ, ಭೂಮಿಯ ವಾಲುವಿಕೆ ಮತ್ತು ಚಂದ್ರನ ಉಗಮ, ಈ ಎರಡೂ ಘಟನೆಗಳು ಭೂಮಿಯ ಮೇಲೆ ವೆರಿ ಇಂಪಾರ್ಟೆಂಟ್ ವಾತಾವರಣ ನಿರ್ಮಾಣವಾಗಲು ಪ್ರಮುಖ ಕಾರಣವಾದಂತಹ ಎರಡು ಘಟನೆಗಳಾದವು. Very important. ಭೂಮಿಯ ಮೇಲೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಲಿಕ್ಕೆ ಕಾರಣವಾದಂಥ ಎರಡು ಘಟನೆಗಳು ಯಾವುದು ಅಂತ ಕೇಳ್ತಾರೆ. ಭೂಮಿಯ ಮೇಲೆ ವಾತಾವರಣ ಕ್ರಿಯೇಟ್ ಆಗಲಿಕ್ಕೆ ಪ್ರಮುಖವಾದ ಎರಡು ಘಟನೆಗಳು ಅಂದರೆ ಭೂಮಿಯ ವಾಲುವಿಕೆ, ಚಂದ್ರನ ಉಗಮ. ಈ ಎರಡು ಪ್ರಮುಖವಾದಂತಹ ಕಾರಣಗಳನ್ನು ನಾವು ಇಲ್ಲಿ ಕೊಡಬಹುದು. ಸೊ ನೆಕ್ಸ್ಟ್ ಏನು, ಈ ಬೃಹತ್ ಡಿಕ್ಕೆ ನಂತರ ಭೂಮಿ ಸೂರ್ಯನ ಸುತ್ತ ಸುತ್ತಾಯ್ತಲ್ಲ, ಸುತ್ತಾ ಇರಬೇಕಾದ್ರೆ ನಾನು ಹೇಳಿದೆ 23.5 ಡಿಗ್ರಿ ಅದು ವಾಲ್ತು. ಯಾವಾಗ ಭೂಮಿ ವಾಲುವಿಕೆಗೆ ಒಳಪಡ್ತೋ ಭೂಮಿ ತಂಪಾಗ್ಲಿಕ್ಕೆ ಶುರುವಾಯಿತು. ಉರಿಯುವ ಗೋಳವಾಗಿದ್ದಂತಹ ಭೂಮಿ ಈ ರೀತಿ ವಾಲುವಿಕೆಗೆ ತುತ್ತಾದ ನಂತರ ಸೂರ್ಯನ ಕಿರಣಗಳಿಂದ ಸ್ವಲ್ಪ ಅದು ದೂರ ಸರಿದ್ರಿಂದ ಮತ್ತು ದೂರ ಸೂರ್ಯನಿಂದ ಸ್ವಲ್ಪ ದೂರ ದೂರ ಸರಿತಾ ಇರೋದ್ರಿಂದ ಭೂಮಿಯ ಮೇಲೆ ಏನಾಯಿತು, ಇದ್ದಂತಹ ಲಾವಾರಸ ತಂಪಾಗಲಿಕ್ಕೆ ಶುರುವಾಯಿತು. ಭೂಮಿ ತಂಪಾಗಲಿಕ್ಕೆ ಪ್ರಾರಂಭ ಆಯಿತು. ಸೊ ಇದರಿಂದಾಗಿ ಭೂಮಿ ಯಾವಾಗ ಭೂಮಿ ಮೇಲೆ ಇದ್ದಂತಹ ಲಾವಾರಸವೆಲ್ಲ ತಂಪಾಗಲಿಕ್ಕೆ ಶುರುವಾಯಿತೋ, ಅಂದರೆ 4.3 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ತಂಪಾಗಲಿಕ್ಕೆ ಆರಂಭಿಸೋದ್ರಿಂದ ಪ್ರಪ್ರಥಮ ಬಾರಿಗೆ ಭೂಮಿಯ ಮೇಲೆ ಭಾರಿ ಶಿಲಾಗೋಳ ನಿರ್ಮಾಣ ಆಯಿತು. ವೆರಿ ಇಂಪಾರ್ಟೆಂಟ್, ಶಿಲಾಗೋಳ ನಿರ್ಮಾಣ ಆಯಿತು, ಶಿಲೆಗಳ ನಿರ್ಮಾಣ ಆಯಿತು. ಸೊ ಈ ಶಿಲೆಗಳು ನಿಧಾನವಾಗಿ ಲಾವಾರಸ ಕರಗಿ ಕರಗಿ ಕರಗಿ, ಜ್ವಾಲಾಮುಖಿಗಳು ಕರಗಿ ಕರಗಿ, ಲಾವಾರಸ ಕರಗಿ ಭೂಮಿ ತಂಪಾದ್ರಿಂದ ಶಿಲೆಗಳ ನಿರ್ಮಾಣ ಆಯ್ತಲ್ಲ. ಈ ಶಿಲೆಗಳು ನಿರ್ಮಾಣವಾದ ನಂತರ ಏನು ಕ್ರಿಯೇಟ್ ಆಯಿತು ಭೂಮಿ ಮೇಲೆ ಅಂತ ಹೇಳಿದ್ರೆ, ವೆರಿ ಇಂಪಾರ್ಟೆಂಟ್, ಭೂಸ್ವರೂಪಗಳ ನಿರ್ಮಾಣ ಆಯಿತು. ಭೂ ಸ್ವರೂಪಗಳ ನಿರ್ಮಾಣ, ಲ್ಯಾಂಡ್ಸ್ಕೇಪ್ಸ್ ಅಂದರೆ ಕಣಿವೆಗಳು, ಕಂದರಗಳು, ಬೆಟ್ಟ ಗುಡ್ಡಗಳು, ಮೈದಾನಗಳು, ಪ್ರಸ್ಥಭೂಮಿಗಳು ಅಂತಹ ಕರೆಯುವ ಹಲವಾರು ಭೂಸ್ವರೂಪಗಳ ನಿರ್ಮಾಣ ಆಯಿತು. ಯಾವಾಗ? ಭೂಮಿ ತಂಪಾಗಲಿಕ್ಕೆ ಪ್ರಾರಂಭಿಸಿದ ನಂತರ. ಸೊ ಇನ್ನೊಂದು ಪ್ರಕ್ರಿಯೆ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಬೇಕು ನೀವು. ಏನು ಅದು ಅಂತ ಹೇಳಿದ್ರೆ, ಭೂಮಿ ತಂಪಾಗೋದು ಅಂದರೆ ಏನು? ಭೂಮಿ ಮೇಲಿದ್ದಂತಹ ಲಾವರಸ ಬಾಷ್ಪೀಭವನ ಆಗೋದು. ಯಾವಾಗ ಲಾವಾರಸ ತಂಪಾಗಲಿಕ್ಕೆ ಶುರುವಾಯಿತೋ ಅಲ್ಲಿನ ಅನಿಲಗಳು ಬಿಡುಗಡೆ ಆಗಲಿಕ್ಕೆ ಶುರುವಾದವು.
ಯಾವಾಗ ಅನಿಲಗಳ ಬಿಡುಗಡೆಯಾಯಿತೋ, ಅನಿಲಗಳ ಬಿಡುಗಡೆಯಿಂದಾಗಿ ಏನಾಯಿತು, ಭೂಮಿ ಮೇಲೆ ಅಂದರೆ ಭೂಮಿಯ ಲಾವಾರಸದಲ್ಲಿದ್ದಂತಹ ಅನಿಲಗಳು ಬಿಡುಗಡೆಯಾಗಿ, ಅಂದರೆ ಇಂಗಾಲದ ಡೈಆಕ್ಸೈಡು, ಮಾನಾಕ್ಸೈಡು, ಗಂಧಕದ ಆಕ್ಸೈಡು, ಹೈಡ್ರೋಜನ್ನು, ಏನೇನೋ ಅನಿಲಗಳಿದ್ವಲ್ಲ, ಆ ಅನಿಲಗಳೆಲ್ಲ ಬಿಡುಗಡೆಯಾಗಿ ಭೂಮಿಯ ಮೇಲೆ ದಟ್ಟವಾದ ಮೋಡಗಳಾಗಿ ಅವು ಮೋಡಗಳನ್ನು ಸೃಷ್ಟಿ ಮಾಡಿದ್ವು. ಯಾಕೆ ಮೋಡಗಳು ಸೃಷ್ಟಿಯಾದವು ಇಲ್ಲಿ ಗಮನಿಸ್ಬೇಕು ನಾವು. ಭೂಮಿ ವಾಲುವಿಕೆಗೊಳಗಾಗಿದೆ. ಭೂಮಿ ವಾಲುವಿಕೆಯೊಂದಿಗೆ ಭೂಮಿಗೆ ತನ್ನದೇ ಆದ ಗುರುತ್ವಾಕರ್ಷಣೆ ಇದೆ. ಈ ಭೂಮಿಯ ವಾಲುವಿಕೆ ಮತ್ತು ಗುರುತ್ವಾಕರ್ಷಣೆ ಎರಡು ಈ ಲಾವಾರಸದಿಂದ ಬಿಡುಗಡೆ ಅಂತ ಅನಿಲಗಳನ್ನು ವಾತಾವರಣ ಬಿಟ್ಟು ಹೋಗಲಿಕ್ಕೆ ಬಿಟ್ಕೊಡ್ಲಿಲ್ಲ. ಹಂಗಾಗಿ ಭೂಮಿಯ ಮೇಲೆ ಮೊಟ್ಟ ಮೊದಲ ಬಾರಿಗೆ ವಾಯುಗೋಳ ಪ್ರಾರಂಭ ಆಗುತ್ತೆ. ವೆರಿ ಇಂಪಾರ್ಟೆಂಟ್, ವಾಯುಗೋಳ. ದಟ್ಟವಾದ ಮೋಡಗಳು ದಟ್ಟೈಸಿ ಏನಾಯಿತು ಅಂತ ಹೇಳಿದ್ರೆ, ಮೋಡಗಳು ನಿಧಾನವಾಗಿ ಮಳೆಯನ್ನು ಸುರಿಸಲಿಕ್ಕೆ ಪ್ರಾರಂಭ ಮಾಡ್ತವೆ. ಈ ಮೋಡಗಳನ್ನು ಆಯ್ದು ಹಲವಾರು ಧೂಮಕೇತುಗಳು, ಉಲ್ಕೆಗಳು ಸದಾ ಭೂಮಿ ಮೇಲೆ ದಾಳಿ ಮಾಡ್ತಾನೆ ಇದ್ವು. ಇಂತಹ ಮೋಡಗಳನ್ನು ಆಯ್ದು ಬರುವಂತಹ ಉಲ್ಕೆಗಳು ಕೂಡ ತಮ್ಮ ಜೊತೆ ಹೈಡ್ರೋಜನ್ ಸೆಲ್ಸ್ಗಳನ್ನು ಭೂಮಿಗೆ ತಗೊಂಡು ಬರುತ್ತೆ. ಕೆಲವು ಉಲ್ಕೆಗಳು, ಧೂಮಕೇತುಗಳು ತಮ್ಮೊಳಗೆಯೂ ಹೈಡ್ರೋಜನ್ ಸೆಲ್ಸ್ ಇತ್ತು. ಆಂದಿವೆ ಬರಬೇಕಾದ್ರೆ ಮೋಡದ ನೀರಿನ ಕಣಗಳನ್ನು ಕೂಡ ತನ್ನೊಂದಿಗೆ ಅದು ಅಂಟಿಸ್ಕೊಂಡು ಭೂಮಿಗೆ ತಂದು ಅಪ್ಪಳಿಸೋದ್ರಿಂದ ಭೂಮಿಯ ಮೇಲೆ ಮೊಟ್ಟ ಮೊದಲ ಬಾರಿಗೆ ನೀರಿನ ಮೂಲ ಪ್ರಾರಂಭ ಆಗುತ್ತೆ. Very important. So ಮೊದಲು ಭೂಸ್ವರೂಪಗಳ ನಿರ್ಮಾಣ ಆಯಿತು, ಭೂಸ್ವರೂಪಗಳು ನಿರ್ಮಾಣ ಆಯಿತು. ಭೂಸ್ವರೂಪಗಳ ನಂತರ ಬಿಡುಗಡೆಯಾದ ಅನಿಲಗಳಿಂದ ಮೋಡಗಳು, ಮೋಡಗಳಿಂದಾಗಿ ಮೋಡಗಳು ಕ್ರಿಯೇಟ್ ಆಗಿದ್ದು ವಾಯುಗೋಳದಿಂದ. ಸೊ ಈ ವಾಯುಗೋಳವನ್ನು ದಾಟಿ ಬರ್ತಕ್ಕಂತಹ ಉಲ್ಕೆಗಳು, ಧೂಮಕೇತುಗಳು ನೀರಿನ ಕಣಗಳನ್ನು ತಮ್ಮೊಂದಿಗೆ ತಂದಿದ್ರಿಂದ ಮತ್ತು ಸಾವಿರಾರು ವರ್ಷಗಳ ಕಾಲ ದೀರ್ಘವಾಗಿ ಮಳೆ ಬಿದ್ದಿದ್ದರಿಂದ ಭೂಮಿಯ ಮೇಲೆ ನೀರಿನ ಮೂಲ ಉದಯಿಸಿತು. ನೋಡಿ, ಶೇಕಡ ಭೂಮಿ ಮೇಲೆ ನೀರು 70.8ರಷ್ಟು ನೀರು, 29.2ರಷ್ಟು ಭೂಮಿ ಇದೆ. ನೋಡಿ, ಅಷ್ಟೊಂದು ಹಳ್ಳ ಕೊಳ್ಳಗಳಿದೆ ಭೂಮಿ ಮೇಲೆ ಅಂತ. ನೀರು ಸಹಜವಾಗಿ ಹಳ್ಳ ಕೊಳ್ಳಗಳಲ್ಲೇ ನಿಂತ್ಕೊಳ್ಳೋದು. ಯಾಕೆ ಭೂಮಿ ಮೇಲೆ ಶೇಕಡ 70ರಷ್ಟು ಭಾಗ ಹಳ್ಳ ಕೊಳ್ಳ ಇದೆ ಅಂತ ನೀವು ಯೋಚನೆ ಮಾಡಿ. ಆರಂಭದಲ್ಲಿ ಭೂಮಿಗೆ ಪದೇ ಪದೇ ಉಲ್ಕೆಗಳು, ಧೂಮಕೇತುಗಳು ಬಂದು ದಾಳಿ ಮಾಡಿ ಅಪ್ಪಳಿಸಿ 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 ಭೂಮಿಯ ಮೇಲ್ಮೈ ಹಳ್ಳ ಕೊಳ್ಳಗಳಾಗಿ ಕ್ರಿಯೇಟ್ ಆಗೋಗಿದೆ. ಅಂತಹ ಹಳ್ಳ ಕೊಳ್ಳಗಳಲ್ಲಿ ಈಗ ಈ ನೀರು ನಿಂತ್ಕೊಳ್ತು. ಶೇಕಡ 70.8ರಷ್ಟು ನೀರು ಭೂಮಿಗೆ ಬಂತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ತೀವಿ. ಸೊ ನೆಕ್ಸ್ಟ್ ಏನಾಯಿತು ಅಂತ ಹೇಳಿದ್ರೆ, ನೀರು ಯಾವಾಗ ಬಂತೋ, ನೀರು ಬಂದ ನಂತರ ನೀರಿನ ಒಳಗೆಯೂ ಕೂಡ, ಅಂದರೆ ಭೂಮಿಯ ಅಂತರಾಳದಿಂದ ಜ್ವಾಲಾಮುಖಿಗಳು, ನೋಡಿ ಇದು ಮೋಡಗಳು ದಟ್ಟೈಸಿರೋದು, ಭೂಮಿಯ ಮೇಲೆ ಮೋಡಗಳು ದಟ್ಟೈಸಿರ್ತಕ್ಕಂಥ ಚಿತ್ರ. ಸೊ ಉಲ್ಕೆಗಳು ವಾಟರ್ ಬಾಡಿಯನ್ನು ಭೂಮಿ ಮೇಲೆ ತರ್ತಾ ಇರ್ತಕ್ಕಂಥ ದೃಶ್ಯ ಇದು. ಸೊ ನೆಕ್ಸ್ಟು ಈ H2O ಅನ್ನುವಂತಹ ಹೈಡ್ರೋಜನ್ ಭೂಮಿಯ ಮೇಲೆ ಬಂದ ಮೇಲೆ ನೀರು ಯಾವ ರೀತಿ ಉದಯಿಸ್ತು ಅಂತೇಳಿ. ಈಗ ನಾವು ಆ ನೀರಿನಲ್ಲಿ ಜೀವಿಗಳ ಉದಯ ಯಾವಾಗಾಯಿತು ಅಂತ ಮುಂದೆ ನೋಡೋಣ ಈಗ. ಸೊ ಮೊದಲು ಭೂಮಿ ಉಗಮ ನೋಡಿದ್ವಿ, ಭೂಮಿಯ ಜೊತೆಗೆ ಚಂದ್ರನ ಉಗಮ ನೋಡಿದ್ವಿ, ಭೂಮಿಯ ತಂಪಾಗುವಿಕೆ ಕಾರಣ ಏನು ಅಂತ ನೋಡಿದ್ವಿ, ಭೂಮಿ ತಂಪಾದ ನಂತರ ಯಾವ ರೀತಿ ವಾಟರ್ ಬಾಡಿ ಬಂತು ಅಂತ ನೋಡಿದ್ವಿ. ಈಗ ನೆಕ್ಸ್ಟ್ ನಾವು ನೋಡ್ತಾ ಇರ್ತಕ್ಕಂಥದ್ದು ವಾಟರ್ ಬಾಡಿ ಭೂಮಿ ಮೇಲೆ ಬಂದ ನಂತರ ಲೈಫ್ ಹೆಂಗೆ ಕ್ರಿಯೇಟ್ ಆಯಿತು, the origin of life, ಭೂಮಿಯ ಮೇಲೆ ಜೀವಿಗಳ ಉದಯ ಯಾವ ರೀತಿ ಆಯಿತು ಅದ್ರ ಮೇಲೆ ನೋಡೋಣ. ಯಾವಾಗ ಭೂಮಿ ಮೇಲೆ ವಾಟರ್ ಬಾಡಿ ಬಂತೋ ಆಗ ಭೂಮಿ ಮೇಲೆ ಏನೇನು ಕ್ರಿಯೇಟ್ ಆಯಿತು? ಸಾಗರಗಳು, ಸರೋವರಗಳು, ಸಮುದ್ರಗಳು, ನದಿಗಳು, ಕೊಲ್ಲಿಗಳು, ಕಾರಿಗಳು, ಈ ರೀತಿ ಹಲವಾರು ಜಲ ಒಂದು ರಚನೆ ಭೂಮಿ ಮೇಲೆ ಆಗತ್ತೆ. ಸೊ ಯಾವಾಗ ಭೂಮಿ ಮೇಲೆ ನೀರು ಸೇರ್ಕೋತೋ ಸಮುದ್ರದ ಅಂತರಾಳದಲ್ಲಿಯೂ ಕೂಡ ಜ್ವಾಲಾಮುಖಿಗಳು ಸ್ಫೋಟಿಸ್ತಾನೇ ಇದ್ವು. ಸಮುದ್ರದ ಅಂತರಾಳದಲ್ಲಿಯೂ ಜ್ವಾಲಾಮುಖಿಗಳು ಸ್ಫೋಟಿಸ್ತಾ ಹೋದಂತೆ ಜ್ವಾಲಾಮುಖಿಗಳಿಂದ ಬರ್ತಕ್ಕಂತಹ ಇಂಗಾಲದ ಡೈಆಕ್ಸೈಡ್, ವೆರಿ ಇಂಪಾರ್ಟೆಂಟ್, ಜ್ವಾಲಾಮುಖಿಗಳಿಂದ ಬರ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್ ಏನಿದೆ, ಈ ಇಂಗಾಲದ ಡೈಆಕ್ಸೈಡ್ ಮತ್ತು ಜಲಜನಕ ಇಲ್ಲಿ ಸೂಕ್ಷ್ಮವಾಗಿ ನಾವು ಗಮನಿಸ್ಬೇಕು. ಯಾವುದು? ಒಂದು ಜಲಜನಕ, ಮತ್ತೊಂದು ಇಂಗಾಲ. ಜಲಜನಕ ಮತ್ತು ಇಂಗಾಲ, ಈ ಎರಡು ರಾಸಾಯನಿಕಗಳ ಸಂಯೋಜನೆಯಿಂದ ಮೊಟ್ಟ ಮೊದಲ ಬಾರಿಗೆ, ಈ ಎರಡು ರಾಸಾಯನಿಕಗಳ ಸಂಯೋಜನೆಯಿಂದ ಮೊಟ್ಟ ಮೊದಲ ಬಾರಿಗೆ ಸಮುದ್ರದ ಸಾಗರದ ನೀರಿನಲ್ಲಿ ಪ್ರಪ್ರಥಮ ಜೀವಿಯ ಒಂದು ಉದಯ ಆಗತ್ತೆ. ಸೊ ಇಲ್ಲಿ ಅದು ಲೈಫ್ನ ನಾನು ಒಂದು ಇಮೇಜಲ್ಲಿ ತೋರಿಸಿದ್ದೀನಿ. ಸುಮಾರು ಯಾವಾಗ ಈ ಒಂದು ಲೈಫ್ ಕಾಣಿಸ್ಕೊಳ್ತು? ಸೊ ವಿಜ್ಞಾನಿಗಳ ಪ್ರಕಾರ 4 ಬಿಲಿಯನ್ ವರ್ಷಗಳ ಹಿಂದೆ ಹಲವಾರು ಶಿಲಾ ಒಂದು ಗರ್ಭದಲ್ಲಿ ಜೀವಿಗಳು ಪತ್ತೆ ಆಯ್ತವೆ. ನಮಗೆ ಅಪಿಯರ್ ಆಗಿದ್ದು, ಸೂಕ್ಷ್ಮದರ್ಶಕಕ್ಕೆ ಅಪಿಯರ್ ಆಗುವಂತಹ ಜೀವಿಗಳು ಶುರುವಾಗಿದ್ದು ಯಾವಾಗ ಅಂತ ಹೇಳಿದ್ರೆ 700 ಮಿಲಿಯನ್ ವರ್ಷಗಳ ಹಿಂದೆ.
700 ಮಿಲಿಯನ್ ವರ್ಷಗಳ ಹಿಂದೆ ಜಲಜನಕ ಮತ್ತು ಇಂಗಾಲದ ಸಂಯೋಜನೆಯಿಂದ ನೀರಿನಲ್ಲಿ ಪ್ರಪ್ರಥಮ ಒಂದು ಜೀವಿ ಉದಯಿಸುತ್ತೆ. ಅದನ್ನು ನಾವೇನಂತ ಕರಿತೀವಿ? ಇಲ್ಲಿದೆ ನೋಡಿ, ಯುಕ್ಯಾರಿಯೋಟ್ ಅಂತ ಕರಿತೀವಿ. ನೀರಿನಲ್ಲಿ ಉದಯವಾದ ಮೊತ್ತ ಮೊದಲ ಜೀವಿಗೆ ಯುಕ್ಯಾರಿಯೋಟ್ಸ್ ಅಂತೇಳಿ ಕರಿತೀವಿ. ಈ ಯುಕ್ಯಾರಿಯೋಟ್ಸ್ ಮತ್ತು ಪ್ರೊಕ್ಯಾರಿಯೋಟ್ಸ್ ಅಂತ ಹೇಳಿ ಅದನ್ನು ಗುರುತಿಸ್ತೀವಿ. ಈ ಪ್ರೊಕ್ಯಾರಿಯೋಟ್ಸ್ ಮತ್ತು ಯುಕ್ಯಾರಿಯೋಟ್ಸ್ಗಳನ್ನು ಏಕಕೋಶ ಜೀವಿಗಳು ಅಂತೇಳಿ ಕರಿತೀವಿ. ಏಕಕೋಶ ಜೀವಿಗಳು, ಈ ಏಕಕೋಶ ಜೀವಿ ಅಮೀಬಾ ಅಂತ ಕರಿತೀವಲ್ಲ, ಆ ಥರದ ಏಕಕೋಶ ಜೀವಿಗಳ ಉದಯ ಆಗುತ್ತೆ. ಇವು ನಿಧಾನಕ್ಕೆ ಸೂರ್ಯನ ಬೆಳಕಿಗೆ ತೆರೆದುಕೊಂಡಂತೆ, ನಿಧಾನಕ್ಕೆ ಸೂರ್ಯನ ಬೆಳಕಿಗೆ ತೆರೆದುಕೊಳ್ತಾ ಹೋಗ್ತವೆ. ಆ ನೀವು ಸೂರ್ಯನ ಬೆಳಕಿಗೆ ತೆರೆದುಕೊಳ್ತಾ ಹೋಗ್ತಿದ್ದಂಗೆ ಏನಾಯಿತು? ಅದರ ವಿಕಾಸ ಪ್ರಾರಂಭ ಆಗುತ್ತೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೀಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಜಾರಿ ಆಯಿತೋ ಹೆಚ್ಚು ಹೆಚ್ಚು ಆಮ್ಲಜನಕದ ಬಿಡುಗಡೆ ಆಗ್ತಾ ಹೋಗುತ್ತೆ. ಆಮ್ಲಜನಕದ ಬಿಡುಗಡೆ ಆಗ್ತಾ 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 ಸೂರ್ಯನ ಬೆಳಕನ್ನು ಬಳಸ್ಕೊಂಡು ಈ ಜೀವಿ ವಿಕಾಸ ಆಗ್ಲಿಕ್ಕೆ ಶುರುವಾಗಿ ಈ ಏಕಕೋಶ ಜೀವಿಗಳು ಬಹುಕೋಶ ಜೀವಿಗಳಾಗಿ ಬದಲಾಗ್ತವೆ. ಇದನ್ನು ನಾವು ವಿಕಾಸ, ಜೀವಿಗಳ ವಿಕಾಸ ಅಂತೇಳಿ ಕರಿತೀವಿ. ಏಕಕೋಶ ಜೀವಿಗಳು ಬಹುಕೋಶ ಜೀವಿಗಳಾಗಿ ಬದಲಾಗ್ತವೆ. ಸುಮಾರು 500 ಮಿಲಿಯನ್ ವರ್ಷಗಳ ಹಿಂದೆ, ವೆರಿ ಇಂಪಾರ್ಟೆಂಟ್, 500 ಮಿಲಿಯನ್ ವರ್ಷಗಳ ಹಿಂದೆ ನೀರಿನಲ್ಲೇ ಮೊಟ್ಟ ಮೊದಲ ಪ್ರಾಣಿ, ನೀರಿನಲ್ಲೇ ಮೊಟ್ಟ ಮೊದಲ ಪ್ರಾಣಿ ಯಾವುದು ಅಂತ ಹೇಳಿದ್ರೆ ಪ್ರೋಟೋಝೋವಾ ಅಂತ ಕರಿತೀವಿ. ಪ್ರೋಟೋಝೋವಾ ಇದು ಭೂಮಿ ಮೇಲೆ ಉದಯವಂತ ಮೊಟ್ಟ ಮೊದಲ ಪ್ರಾಣಿ. ಇದು ಪ್ರೋಟೋಝೋವಾ ಅನ್ನುವಂಥ ಪ್ರಾಣಿಯ ಉದಯ ಆಗುತ್ತೆ. ಸೊ ಈ ಏಕಕೋಶ ಜೀವಿಗಳು ನಿಧಾನವಾಗಿ ಬಹುಕೋಶ ಜೀವಿಗಳಾಗಿ ಬದಲಾಗ್ತವೆ. ಬಹುಕೋಶ ಜೀವಿಗಳು ನಿಧಾನವಾಗಿ ಜಲಚರಗಳಾಗಿ, ಇಲ್ಲಿದೆ ನೋಡಿ ಜಲಚರಗಳು, ಜಲಚರಗಳಾಗಿ ಬದಲಾಗ್ತವೆ. ಜಲಚರಗಳು ನಿಧಾನವಾಗಿ 400 ಮಿಲಿಯನ್ ವರ್ಷಗಳ ಹಿಂದೆ ಉಭಯವಾಸಿಗಳಾಗಿ, ಅಂದರೆ ಉಭಯವಾಸಿ ನಿಮಗೆ ಗೊತ್ತು, ನೀರು ಮತ್ತು ಭೂಮಿಯಲ್ಲಿ ಎರಡೂ ಬದುಕುವಂಥ ಪ್ರಾಣಿಗಳಿಗೆ ಉಭಯವಾಸಿಗಳು ಅಂತ ಕರಿತೀವಿ. 400 ಮಿಲಿಯನ್ ವರ್ಷಗಳ ಹಿಂದೆ ಉಭಯವಾಸಿಗಳ ಉಗಮ ಆಗುತ್ತೆ. ಆನಂತರ 300 ಮಿಲಿಯನ್ ವರ್ಷಗಳ ಹಿಂದೆ ಸರೀಸೃಪಗಳ ಉದಯ ಆಗುತ್ತೆ. ಸೊ ನೋಡಿ, ಫಸ್ಟು ಅದನ್ನು ನೆಕ್ಸ್ಟ್ ಸ್ಲೈಡಲ್ಲಿ ತೋರಿಸ್ತೇನೆ. ಓಕೆ, ಇಲ್ಲೇ ಬರೆಯೋಣ. ಸೊ ಫಸ್ಟು ಶುರುವಾಗಿದ್ದೇನು ಅಂತ ಹೇಳಿದ್ರೆ ಏಕಕೋಶ ಜೀವಿಗಳು, ಫಸ್ಟ್ ಲೈಫು. ಆನಂತರ ಬಹುಕೋಶ ಜೀವಿಗಳು, ಮಲ್ಟಿಸೆಲ್ಯುಲಾರ್ ಬಹುಕೋಶ ಜೀವಿಗಳು. ಸೊ ಏಕಕೋಶ ಬಹುಕೋಶ ಆದಮೇಲೆ ನಾವು ನೋಡ್ತಕ್ಕಂಥದ್ದು ಉಭಯವಾಸಿಗಳು, ಉಭಯವಾಸಿಗಳ ಉದಯ ಆಯಿತು. ಸೊ ಆನಂತರ ಉಭಯವಾಸಿಗಳ ನಂತರ ಸರೀಸೃಪಗಳು, ಸರೀಸೃಪಗಳ ಉದಯ ಆಗುತ್ತೆ. ಸೊ ಸರೀಸೃಪಗಳು ಉದಯ ಆದ ನಂತರ ಸುಮಾರು ಸರೀಸೃಪಗಳು ಅಂದರೆ ಡೈನೋಸಾರ್ ಜಾತಿಗೆ ಸೇರಿದಂಥವು. ಈ ಸುಮಾರು 250 ಮಿಲಿಯನ್ ವರ್ಷಗಳ ಹಿಂದೆ ಡೈನೋಸಾರ್ ಸಂತತಿ ಉದಯ ಆಗುತ್ತೆ. ಸೊ ಆನಂತರ ಕೆಲವು ಪಕ್ಷಿಗಳ ಉದಯ ಆಗುತ್ತೆ. ಸರೀಸೃಪಗಳ ನಂತರ ಪಕ್ಷಿಗಳ ಉದಯವನ್ನು ಗಮನಿಸ್ತೀವಿ. ಸೊ ಆನಂತರ ಸುಮಾರು 200 ಮಿಲಿಯನ್ ವರ್ಷಗಳ ಹಿಂದೆ, ವೆರಿ ಇಂಪಾರ್ಟೆಂಟ್, 200 ಮಿಲಿಯನ್ ವರ್ಷಗಳ ಹಿಂದೆ ಸಸ್ತನಿಗಳ ಉಗಮ ಆಗುತ್ತೆ. ಮ್ಯಾಮಲ್ಸ್ ಅಂತ ಕರಿತೀವಿ ಸಸ್ತನಿಗಳು. ನೋಡಿ, ಇದೊಂದು ಚಾರ್ಟ್ ನಿಮ್ಮ ಹತ್ರ ಇರಬೇಕು. ಏಕಕೋಶ, ಬಹುಕೋಶ, ಉಭಯವಾಸಿ, ಸರೀಸೃಪ, ಪಕ್ಷಿ, ಸಸ್ತನಿಗಳು. 200 ಮಿಲಿಯನ್ ವರ್ಷಗಳಿಂದ ಸಸ್ತನಿಗಳ ಒಂದು ಉದಯ ಆಗುತ್ತೆ. 100 ಮಿಲಿಯನ್ ವರ್ಷಗಳ ಹಿಂದೆ ಡೈನೋಸಾರ್ಗಳ ಅವನತಿ, ಅಂದರೆ ಸರೀಸೃಪಗಳ ಅವನತಿ ಆಗುತ್ತೆ. ಒಂದು ಬೃಹತ್ ಉಲ್ಕೆ ಭೂಮಿಗೆ ಬಂದು ಅಪ್ಪಳಿಸೋದ್ರಿಂದ ಭೂಮಿಯಲ್ಲಿದ್ದಂತಹ ಬೃಹತ್ ಜೀವಿಗಳಾದಂತಹ ಸರೀಸೃಪಗಳು ಅಂದರೆ ಡೈನೋಸಾರು ಮತ್ತು ಈ ಜುರಾಸಿಕ್ ಅಂತ ನಾವೇನು ಕರಿತೀವಿ ಎಲ್ಲ ಪ್ರಾಣಿಗಳು ಸಾವನ್ನು ಅಪ್ತವೆ. ಸೊ 65 ಮಿಲಿಯನ್ ವರ್ಷಗಳ ಹಿಂದೆ ಬೃಹತ್ ಸಸ್ತನಿಗಳ ಉದಯ ಆಗುತ್ತೆ. 200 ಮಿಲಿಯನ್ ವರ್ಷಗಳಿಂದ ಸಸ್ತನಿಗಳ ಉಗಮ ಆದರೂ ಕೂಡ ಬೃಹತ್ ಸಸ್ತನಿಗಳ ಉದಯ ಆಗಿದ್ದು 65 ಮಿಲಿಯನ್ ವರ್ಷಗಳ ಹಿಂದೆ. ಸೊ ಇಂತಹ ಸಸ್ತನಿಗಳಿಗೆ ಗುಂಪಿಗೆ ಸೇರುವವನು ಯಾರು ಅಂತಂದರೆ ಮಾನವ. ಈ ಮಾನವ ಉದಯ ಆಗಿದ್ದು ಯಾವಾಗ ಅಂತ ಹೇಳಿದ್ರೆ, ಈ ಮಾನವ ಉದಯ ಆಗಿದ್ದು 25 ಮಿಲಿಯನ್ ವರ್ಷಗಳ ಹಿಂದೆ. ಮಾನವ ಅಂದರೆ ಈಗಿನ ಥರ ಮಾನವ ಅಲ್ಲ, ಏಪ್, ವಾನರ, ಇಲ್ಲಿ ನಾಲ್ಕು ಕಾಲಲ್ಲಿ ನಡೀತಾ ಇದ್ದಾನಲ್ಲ, ಸೊ ಈ ಥರದ ಮಾನವ, ಈ ಥರದ ಇದೆಲ್ಲ ವಿಕಾಸ, ಅವನ ವಿಕಾಸವನ್ನು ನಾನು ಇಲ್ಲಿ ಒಂದು ಚಾರ್ಟಲ್ಲಿ ಹಾಕಿದ್ದೇನೆ. ಈ ಮೊದಲ ಮಾನವ ಏನು ಕಂಡುಬರ್ತಾ ಇದ್ದಾನೆ, ಈ ಥರದ ಮಾನವನ ಉಗಮ ನಡೆಯುತ್ತೆ 25 ಮಿಲಿಯನ್ ವರ್ಷಗಳ ಹಿಂದೆ ಮಯೋಸಿನ್ ಯುಗದಲ್ಲಿ ಅಂತ ಅದನ್ನು ಗುರುತಿಸ್ತೀವಿ. ಮಯೋಸಿನ್ ಎರಾ ಅಂತ ಅದನ್ನು ಕರೀತಾರೆ. ಈ ಮಯೋಸಿನ್ ಯುಗದಲ್ಲಿ ಸಸ್ತನಿಗಳಲ್ಲಿ ಕೊನೆಯ ಪ್ರಭೇದವಾದಂತಹ ಒಂದು ವಾನರ ಪ್ರಭೇದ, ಪ್ರೈಮೇಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಈ ವಾನರ ಪ್ರಭೇದ ಉದಯ ಆಗುತ್ತೆ. ಸೊ ಇದಿಷ್ಟು ನಾನು ಭಾರತದ ಇತಿಹಾಸವನ್ನು ಹೇಳುವ ಮೊದಲೇ ಇಡೀ ಭೂಮಿ ಹೆಂಗೆ ಉದಯ ಆಯಿತು, ಭೂಮಿಯ ಮೇಲೆ ಸ್ವರೂಪಗಳು, ಭೂಸ್ವರೂಪಗಳು ಹೆಂಗೆ ಉದಯ ಆಯಿತು, ಇದೆಲ್ಲವನ್ನು ಯಾಕೆ ಹೇಳ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತಿಹಾಸವನ್ನು ಚೆನ್ನಾಗಿ ತಿಳ್ಕೊಬೇಕು ಅಂದರೆ ನಮಗೆ ಭೂಗೋಳದ ಜ್ಞಾನ ತುಂಬ ಚೆನ್ನಾಗಿರಬೇಕು. ಸೊ ಹಂಗಾಗಿ ನಾನು ಭೂಮಿಯ ಉಗಮದಿಂದಲೂ ನಿಮಗೆ ಅದನ್ನು ಅರ್ಥ ಮಾಡಿಸೋ ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಸೊ ಈಗ ಈ ಒಂದು ಸೆಷನ್ನ ಇಲ್ಲಿಗೆ ನಾನು ನಿಲ್ಲಿಸಿರ್ತೀನಿ. ಮುಂದಿನ ಸೆಷನ್ ಏನಪ್ಪ ಅಂತ ಹೇಳಿದ್ರೆ, ಈ ಭೂಮಿ ನಿರ್ಮಾಣವಾದ ನಂತರ ನಮ್ಮ ಭಾರತದ ಭೌಗೋಳಿಕ ರಚನೆ ಯಾವ ರೀತಿ ಆಯಿತು, ನಮ್ಮ ಭಾರತ ಮೊದಲು ಎಲ್ಲಿತ್ತು, ಈಗ ಇರುವ ಸ್ಥಿತಿಗೆ ಅದು ಯಾವಾಗ ಬಂತು, ಭಾರತದ ಉಪಖಂಡದ ರಚನೆ ಯಾವ ರೀತಿ ಆಯಿತು, ಸೊ ಆ ಭಾರತದ ಉಪಖಂಡದಲ್ಲಿ ಆದಿ ಮಾನವನ ಒಂದು ಬೆಳವಣಿಗೆ ಯಾವ ರೀತಿ ಇದೆ. ಈಗ ಜಸ್ಟ್ ಮಾನವನ ಉಗಮದವರೆಗೆ ತಂದು ನಿಲ್ಲಿಸಿದೆ. ಸೊ ನೆಕ್ಸ್ಟು ಮಾನವನ ಉಗಮ ಮತ್ತು ವಿಕಸನ, ಭಾರತೀಯ ಉಪಖಂಡದ ರಚನೆಯ ಜೊತೆಗೆ ಮಾನವನ ಉಗಮ ಮತ್ತು ವಿಕಸನ, ಆನಂತರ ಭಾರತದಲ್ಲಿ ಆದಿಮಾನವನ ಆಗಮನ, ಅವನ ನಂತರ ಭಾರತದಲ್ಲಿ ಉಂಟಾದಂತಹ ಶಿಲಾಯುಗಗಳ ಬಗ್ಗೆ, ಅಂದರೆ ನಿಜವಾದ ಇತಿಹಾಸ ಶುರುವಾಗೋದು ಅಲ್ಲಿಂದ, ಶಿಲಾಯುಗಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ಮಾತನಾಡೋಣ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ KAS ಪರೀಕ್ಷೆಗೆ ಶುಭಕಾಮನೆಗಳನ್ನು ಕೋರ್ತಾ, ಖಂಡಿತವಾಗಿಯೂ ಈ ಇತಿಹಾಸ ತರಗತಿಗಳನ್ನು ನಾವು ಮುಂದುವರಿಸ್ತೇವೆ. ನಿಮ್ಮ KAS ಪರೀಕ್ಷೆಗೆ ತುಂಬ ಉಪಯುಕ್ತವಾಗುವಂಥ ತರಗತಿಗಳು. ನೀವು ನಮ್ಮ ಈ ಸುಮುಖ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಹೇಳಿ ಅಂತ ಹೇಳ್ತಾ ಈ ಒಂದು ದಿನದ ಸೆಷನ್ನ ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ಶುಭರಾತ್ರಿ.